ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಸಂಡೇ ಬೆಳಿಗ್ಗೆ ನಮಿತಾಗ ತಲೆಗೆ ಎಣ್ಣೆ ಹಾಕು ಅಂತಂದು ಕೇಳ್ತಾ ಇದ್ಲು. ಹಾಗಾಗಿ ತಲೆಗೆ ಎಣ್ಣೆ ಹಾಕಕ್ಕೆ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಬಾದಾಮಿ ಎಣ್ಣೆ. ಡೈಲಿ ನನ್ನ ವೀಡಿಯೋ ಯಾರು ನೋಡ್ತೀರಿ, ತುಂಬ ದಿವಸದಿಂದ ನೋಡ್ಕೊತ ಬಂದಿರಲ್ಲ, ಅವರಿಗೆಲ್ಲ ಗೊತ್ತು ನಾನು ಇದೇ ರೀತಿನ ಎಣ್ಣೆನ ಯೂಸ್ ಮಾಡೋದು ಎಲ್ಲರಿಗೂ ಅಂತ ಹೇಳ್ಬಿಟ್ಟು. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೀರ್ತಿ ಕುಲಕರ್ಣಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಅವರು ಒಂದು ಮೂರ್ನಾಲ್ಕು ಸಲ ಕಮೆಂಟ್ ಹಾಕ್ಯಾರ, ಹೇರ್ ಕೇರ್ ವೀಡಿಯೋ ಮಾಡಿರಿ ಅಂತ ಹೇಳ್ಬಿಟ್ಟು. ತುಂಬ ಸತಿ ಮಾಡಿ ನಾನು ಹೇರ್ ಕೇರ್ ವೀಡಿಯೋ, ಅವರು ನೋಡಿಲ್ಲ ಅನ್ಸುತ್ತೆ ಹಳೆ ವೀಡಿಯೋ. ಅದಕ್ಕೆ ಇವತ್ತು ಹೆಂಗಾದರೂ ಆಕಿಗೆ ನಾನು ಹಚ್ತೀನಲ್ಲ, ಹಾಗೆ ವೀಡಿಯೋ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ನೋಡ್ಬೋದು, ಹರಳೆಣ್ಣೆ, ಬಾದಾಮಿ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮೂರೂ ಹಾಕಿ ಚೆನ್ನಾಗಿ ಕುದಿಸಿದೆ. ಕುದಿಸ್ಬಿಟ್ಟು ಆರಬೇಕದು. ಆರಿದ ಮೇಲೆ ಈಗ ನಮಿತಾಗ ಹಚ್ಚಕ್ಕೆ ಕುಂತಾಳಾಕಿ. ಆಕೆಗೆ ತಲೆಗೆ ಹಚ್ಬೇಕು ನೋಡಿರಿ. ವಾರದಲ್ಲಿ ಒಂದು ಸಲ ಹಚ್ಕೊಂಡು ತಲೆ ಸ್ನಾನ ಮಾಡ್ಕೊಂಬಿಟ್ರೆ ಹೇರ್ ಫಾಲು ಕಡಿಮೆ ಆಗುತ್ತೆ ಮತ್ತು ಕೂದಲ ಶೈನಿಂಗ್ ಬರುತ್ತೆ, ಸ್ಮೂತಾಗಿರ್ತವೆ ಕೂದಲ. ಆಮೇಲೆ ಹೊಟ್ಟು ಕೂಡ ಕಡಿಮೆ ಆಗುತ್ತೆ. ಹೊಟ್ಟು ಐತಿ ತಲೆಯಾಗ ಅಂತಂದ್ರೆ ಆ ಎಣ್ಣೆ ಆರಿದ ಮೇಲೆ ಒಂದು ಅರ್ಧ ಹೋಳು ಲಿಂಬೆಯನ್ನು ಹಾಕಿ ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಹೊಟ್ಟೆನೂ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಜಾಸ್ತಿ ಕಡಿಮೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಜಾಸ್ತಿ ಇದ್ರೆ ಒಂದು ತಿಂಗಳಲ್ಲಿ ಒಂದು 2-3 ಸಲ ಹಂಗೆ ಮಾಡಿ ಹಚ್ಕೊರಿ, ಹೊಟ್ಟೆನೂ ಕೂಡ ಕಡಿಮೆನೇ ಆಗುತ್ತೆ. ಒಂದೇ ಸಲ ಹಚ್ಕೊಂಡ್ರೆ ಹೋಗೋದಿಲ್ಲ, ಒಂದು 2-3 ಸಲ ಹಚ್ಕೋಬೇಕು ಒಂದು ತಿಂಗಳದೊಳಗೆ. ಈಗ ನಾನು ನೋಡಿರಿ ಆಕಿಗೆ ತಲೆನ ಎರಡು ಭಾಗ ಮಾಡಿಕೊಂಡೆ. ಕೂದಲನ ಮಾಡ್ಕೊಂಬಿಟ್ಟು ಫಸ್ಟು ಅಳ್ನೆತ್ತಿಗೆ ಹಾಕ್ತೀನಿ. ಅಳ್ನೆತ್ತಿಗೆ ಹಾಕಿದ್ರೆ ಎಲ್ಲ ಫುಲ್ ಬಾಡಿಗೆ ಹೀರ್ಕೊಂಬಿಡ್ತೈತಿ ಎಣ್ಣೆ, ತಂಪಾಗುತ್ತೆ. ಈ ರೀತಿ ಎಣ್ಣೆನ ಹಾಕ್ಕೊಳ್ಳೋದ್ರಿಂದ ಬಾಡಿಗೂ ಕೂಡ ಒಳ್ಳೆಯದು, ಕಣ್ಣಿಗೂ ಕೂಡ ಒಳ್ಳೆಯದು, ಸ್ಕಿನ್ನಿಗೂ ಕೂಡ ಒಳ್ಳೆಯದು, ಹೇರ್ಗೂ ಕೂಡ ಒಳ್ಳೆಯದು. ಸ್ಕಿನ್ನಿಗೆ ಯಾಕೆ ಒಳ್ಳೇದಂದರೆ ಸ್ಕಿನ್ನು ತುಂಬ ಚೆನ್ನಾಗಿ ಸ್ಮೂತ್ ಆಗುತ್ತೆ ಮತ್ತು ಸ್ಕಿನ್ನು ಬ್ರೈಟ್ ಆಗುತ್ತೆ, ಒಂಥರ ಶೈನಿಂಗ್ ಬರುತ್ತೆ ಸ್ಕಿನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮಸಾಜ್ ಮಾಡ್ಕೊಬೋದು ಲಾಸ್ಟಲ್ಲಿ. ಹಾಗಾಗಿ ನಾನು ಫಸ್ಟು ನಮಿತಾಗ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ ಒಂದು ಸ್ವಲ್ಪ ತಲೆ. ಈ ರೀತಿ ತಲೆನ ನಾವು ಮಸಾಜ್ ಮಾಡೋದ್ರಿಂದ ತಲೆಯಲ್ಲಿರುವಂಥ ರಕ್ತನಾಳಗಳು ಕೂಡ ಚಲನವಲನ ಚೆನ್ನಾಗಾಗುತ್ತಾ ಅಂತಂದು ಹೇಳ್ತಾರೆ ಫ್ರೆಂಡ್ಸ್. ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತಾ ರಕ್ತನಾಳಗಳು ಅಂತಂದು ಹೇಳಿದೆ. ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ರಿ ಫ್ರೆಂಡ್ಸ್, ಯಾಕಂದ್ರೆ ನಾವು ಏನು ಅಷ್ಟು ದೊಡ್ಡ ಶಾಣ್ಯರಲ್ಲ, ನಮಗೇನು ಅನಿಸುತ್ತೋ ಅದನ್ನು ಮಾತಾಡ್ತೀನಿ ಫ್ರೆಂಡ್ಸ್.
ನೋಡ್ರಿ, ಈಗ ತಲೆ ಎಲ್ಲ ಕಡೆ ಸುತ್ತರ್ದ ಎಲ್ಲ ಒಂದು ಸ್ವಲ್ಪನೂ ಇದನ್ನು ಬಿಡೋಂಗಿಲ್ಲ. ಸ್ಕಾಲ್ಪಿಗಿನ ಹಚ್ಚಬೇಕು ಫಸ್ಟಿಗೆ. ಸ್ಕಾಲ್ಪಿಗೆ ಹಚ್ಚಿಬಿಟ್ಟು ಆಮೇಲೆ ಲಾಸ್ಟಲ್ಲಿ ತುದಿಗೆ ಕೂದಲೂ ಕೂಡ ಬಿಡೋ ಹಂಗಿಲ್ಲ. ತುದಿ ಕೂದಲಕ್ಕೂ ಕೂಡ ಎಣ್ಣೆನ ಹಚ್ಚಬೇಕು. ಎಲ್ಲ ಫುಲ್ ಎಣ್ಣೆ ಹಚ್ಚಿ ಮಸಾಜ್ ಮಾಡಿಬಿಟ್ರೆ ಫುಲ್ಲು ಆಕಿಗೆ ಕೂದಲ ಅದೆಲ್ಲ ಚೆನ್ನಾಗಿ ಇದಾಗ್ಬಿಡ್ತೈತಿ. ಬೆಳಿಗ್ಗೆ ಹಚ್ಚಿದ್ರೆ ಸಾಯಂಕಾಲ ಸ್ನಾನ ಮಾಡ್ಕೊಂಬಿಡ್ಬೋದು, ಅದೇ ಬೆಸ್ಟ್ ಕೆಲಸ. ಸಾಯಂಕಾಲ ಹಚ್ಕೊಂಡು ಮಲ್ಕೊಂಡ್ವಿ ಅಂದರೆ ಎಲ್ಲ ಬಟ್ಟೆಗೆ ಹತ್ತಿ ದಿಂಬಿಗೆ ಹತ್ತಿ ಹೋಗ್ಬಿಡ್ತೈತಿ ಮಕ್ಕೊಂಡಾಗ. ಅದಕ್ಕೆ ಬೆಳಿಗ್ಗೆ ಹಾಕಿಬಿಟ್ರೆ ಸಾಯಂಕಾಲ ಸ್ನಾನ ಮಾಡ್ಕೊಂಬಿಟ್ರೆ ಕ್ಲಿಯರ್ ಆಗಿಬಿಡ್ತೈತಿ, ಯಾವುದೇ ಜಂಜಾಟನೂ ಇರೋಂಗಿಲ್ಲ. ಆಮೇಲೆ ತಂಪಾಗಿಬಿಡುತ್ತೆ ಮತ್ತು ಒಂದಿನ ಒಂದು ನೈಟ್ ಬಿಟ್ಬಿಟ್ರೆ. ಈಗ ಬೇರೆ ವಾತಾವರಣ ಸರಿ ಇಲ್ಲ, ಹೊರಗೆ ಭಾಳ ಚಳಿ ಬಿಟ್ಟೈತಿ, ಗಾಳಿ ಬಿಟ್ಟೈತಿ. ನಾನು ಬ್ಯಾಡನ ಅಂದೆ ನಮಿತಾಗ, ಬಟ್ ನಮ್ಮ ನಮಿತಾ ಹೇಳಿದ್ಲು, ಇಲ್ಲಮ್ಮ ಒಂದೊಂದು ಸಲ ಹೀಟ್ ಆಗಿನೂ ಕೋಲ್ಡ್ ಆಗುತ್ತಾ ಕಫ ಆಗುತ್ತಂತಾರೆ, ಅದಕ್ಕೆ ಎಣ್ಣೆ ಹಚ್ಚಿಬಿಡು ನನಗೆ, ನಾ ಹಚ್ಕೊತೀನಿ ಅಂತಂದ್ಲು. ಸರಿ ಬಿಡು ಆಯಿತು ಕೇಳಾಗತ್ತೀಯಲ್ಲ ಅಂತ ಹೇಳ್ಬಿಟ್ಟು ಆಕೆಗೆ ಎಣ್ಣೆನ ಹಾಕಿದೆ ಫ್ರೆಂಡ್ಸ್. ಹಾಗೆ ಹೇಳಿದ್ನೆಲ್ಲ, ಹೇರ್ ಕೇರ್ ಇದೇ ರೀತಿ ಇರುತ್ತೆ. ನಾವೇನು ಜಾಸ್ತಿ ಬೇರೆ ಏನೂ ಮಾಡಲ್ಲ, ಪ್ಯಾಕು ಅದೆಲ್ಲ ಏನು ಹಾಕ್ಕೊಳಂಗಿಲ್ಲ. ಇಷ್ಟೇ ಸಿಂಪಲಾಗಿ ಎಣ್ಣೆ ಹಚ್ಕೊಂಡು ಮುಗಿಸ್ಕೊಂಬಿಡ್ತೀವಿ ನೋಡಿರಿ.
ಮುಚ್ಚು ಹ್ಯಾಂಗ್?
ಇಲ್ಲೋಡು, ಇಲ್ಲೆಲ್ಲ ಹಚ್ಚಿರಿ, ಇಲ್ಲೋಡ.
ಹೋಗತ್ತೀನಿ ತಡಿಯ ಮಾಡು. ಎಲ್ಲ ಕಡೆ ಬೆಳ ಮಾಡ್ಕೊಂಡು. ಸೀದಾ ಕುಂದ್ರು ಮುಂದೆ ಸರ್ ಈಗ.
ಆ ನೈಟಿ ಕೊಡಿ, ಇಲ್ಲಿ ಮೂಗು ಒರೆಸ್ತೀನಿ ಈಕಿದು.
ನೋಡಿ ಹೆಂಗೆ ನಾನು ಬಾಚ್ಬೇಕಾಯ್ತು.
ಹ್ಞೂ, ಸಾಕಾ? ಫ್ರೆಂಡ್ಸ್ ನೋಡ್ರಿ, ಜೋಳನ ತೊಳೆದು ಮ್ಯಾಲೆ ಒಣ ಹಾಕಿದ್ವಿ. ನಮಿ ಈ ಮ್ಯಾಲೆ ಬಿಸಿಲು ಇದ್ದಿದ್ದಿಲ್ಲ, ಮಾಡಾಗಿತ್ತು, ಮಳೆ ಬರ್ತೈತೆ ಏನಂತ ಹೇಳಿ ತೊಗೊಂಬಂದು ಇಲ್ಲೇ ಒಣ ಹಾಕಿನಿ. ಆರೇವು ಆದರೂ ಇಲ್ಲೊಂದು ಸ್ವಲ್ಪ ಮನೆ ಟೆಂಪ್ರೇಚರ್ಗೆ ಬೆಚ್ಚಗಾಕ್ಕವಂತ ತೊಗೊಂಬಂದು ಇಲ್ಲಿ ಇಟ್ಟೀನಿ. ನಮ್ಮ ನವ್ಯ ಇಲ್ಲಿ ಕುಂತಾಳ, ಪಾಪಚ್ಚಿ ಹುಷಾರಿಲ್ಲ ಹೌದಿಲ್ಲ? ಹಾಂ, ನಿನ್ನೆ ಹಾಸ್ಪೆಟ್ಲಿಗೆ ಕರ್ಕೊಂಡು ಹೋಗಿ ಬಂದ್ವಿ, ಒಂದು ಇಂಜೆಕ್ಷನ್ ಹಾಕಿಸಿದ್ವಿ. ರಾತ್ರಿ ಟ್ಯಾಬ್ಲೆಟ್ ಕೊಟ್ರ, ಟ್ಯಾಬ್ಲೆಟ್ ನುಂಗಸಕ ಕುಸ್ತಿ ಹಿಡಿಬೇಕು ಈಕಿ ಕುಟಾಗ. ಹಾಂ ನಾವೇ. ಈಕಿ ನೋಡ್ರಿ ಸ್ನಾನಕ್ಕೆ ಹೊಂಟಾಳ. ತಲೆಗೆ ಎಣ್ಣೆ ಹಾಕಿದ್ನಲ್ಲ ಬೆಳಿಗ್ಗೆ, ನನಗೂ ನೆಗಡಿ ಆಗೈತಿ. ತಲೆಗೆ ಕಲರ್ ಹಾಕ್ಕೊಂಡಿನಿ, ಸ್ವಲ್ಪ ಉಳ್ದಿತ್ತು, ಅವರು ಹಾಕ್ಕೊಂಡಾರ. ಓ ಬಾ, ಬೇಗ ಬೇಗ ಮಾಡ್ಕೊಂಬರ್ಬಾ. ಫ್ರೆಂಡ್ಸ್, ನಿನ್ನೆ ನಮ್ಮ ನವ್ಯಾಗ ದವಾಖಾನಿಗೆ ಕರ್ಕೊಂಡು ಹೋಗಿದ್ವಲ್ಲ, ಒಬ್ಬರು ಅಪೋಸಿಟ್ ಕೂತ್ಕೊಂಡಿದ್ರು. ಕೂತ್ಕೊಂಡು ನೋಡ್ತಾ ಇದ್ರು ನವ್ಯನ. ಆಮೇಲೆ ಪಕ್ಕಕ್ಕೆ ಬಂದು ಕೂತ್ಕೊಂಡ್ರು ನೋಡಕ್ಕೆ. ಮನೆಗೆ ಬರ್ತೀವಿ, ನಮ್ಮ ನವ್ಯ ಅಳದು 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 ಅಳದು, ಯಾಕೆ ಇಷ್ಟು ಅಳಕತ್ತಾಳ ಅಂತ ವಿಚಾರ ಮಾಡಿದೆ. ಆಮೇಲೆ ಮತ್ತೆ ನೆದ್ರ ತೆಗೆದ್ರಾತಂತ, ಟಿವಿ ಮ್ಯೂಟ್ ಮಾಡಿರಿ, ನೆದ್ರ ತೆಗೆದ್ರಾಯ್ತು ಅಂತ ಹೇಳಿಬಿಟ್ಟು ನೆದ್ರ ತೆಗೆದ್ರೆ ಚಿಟ ಪಟ ಚಿಟ ಪಟ ಅಂತ ಸಿಡುತ್ತು ಎಲ್ಲ. ಮನೆ ಅಡ್ಗೆ ಮನೆ ಸ್ಲ್ಯಾಬ್ ಎಲ್ಲ ಇದಾಗಿತ್ತು, ಆ ಪರಿ ನೆದರಾಗ್ಬಿಟ್ಟಿತ್ತು ನೋಡಿರಿ. ಮನುಷ್ಯನ ಕಣ್ಣಿಗೆ ಕಲ್ಲು ಕರಗ್ತಾವಂತ, ಅಂಥದ್ರಲ್ಲಿ ಮತ್ತು ಮನುಷ್ಯಾಗ ಇದಾಗಲ್ಲ. ಅದನ್ನು ನೆದ್ರ ತೆಗೆದ ಮೇಲೆ ಆರಾಮಾಗಿ ನಿಂತ್ಲೋಡು, ಅಳೋದ ಸ್ಟಾಪ್ ಮಾಡಿಬಿಟ್ಲು. ನಮ್ಮ ಮನೆಯವ್ರು ನಮ್ರತ ಅಲ್ಲಿ ಹಾಸ್ಪಿಟ್ಲ್ನಾಗ ಹಿಂಗಾತ ನೋಡು, ಅದಕ್ಕೆ ಹಿಂಗಾಗೈತೆ ನೋಡಕ್ಕಿಗೆ ಅಂತಂದು ಹೇಳಿದ್ರು ನಮ್ಮ ಮನೆಯವರು. ಹೌದಿಲ್ಲ ರೀ?
ಹ್ಞೂ.
ಎಂಥ ಕಣ್ಣಪ್ಪ ಅನಿಸ್ಬಿಡ್ತು ನಮಗಂತೂ, ಆಶ್ಚರ್ಯ ಆಗ್ಬಿಡ್ತು. ಓ ನೆದ್ರ ತೆಗೆದು ಕೂಡ್ಲೇನ ಸುಮ್ಮನೆ ಆದ್ಲು ಅಳೋದು. ನೀ ಏನು ಮಾಡಕತ್ತೀವ? ಹೋಕ್ಕೇನು ಇಲ್ಲ, ನಾ ಹೋಗ್ಲೆ. ನೋಡಿರಿ, ಹೇರ್ ಕೇರ್ ವೀಡಿಯೋ ಮಾಡಿರಿ ಅಂತಂದು ಕುಲಕರ್ಣಿ, ಕೀರ್ತಿ ಕುಲಕರ್ಣಿ ಅವರು 3-4 ಸಲ ವೀಡಿಯೋ ಇದು ಕಮೆಂಟ್ ಹಾಕ್ಯಾರ. ಅದಕ್ಕೆ ಇವತ್ತು ನಮಿತಾಗ ಎಣ್ಣೆ ಹಚ್ಚೋದು ಅದೆಲ್ಲ ಶೇರ್ ಮಾಡಿದೆ. ಶ್ಯಾಂಪು ನೋಡಿರಿ, ಇದನ್ನು ಯೂಸ್ ಮಾಡ್ತೀವಿ, ಹಿಮಾಲಯ ಆ್ಯಂಟಿ ಡ್ಯಾಂಡ್ರಫ್. ಡ್ಯಾಂಡ್ರಫ್ ಏನು ಹೋಗಲ್ಲ, ಹಾಗೆ ಸುಮ್ಮನೆ ಯೂಸ್ ಮಾಡೋದು, ಯಾವುದು ಶಾಶ್ವತ.
ಚೆನ್ನಾಗಿ ನೀರು ಕುಡಿಬೇಕು ಅಂದ್ರೆ ಹೋಗುತ್ತ ಬಾಡಿ ಹೀಟ್.
ಕಡಿಮೆ ಆಗೈತೆ ನೋಡಿ ಈಗ ನಿನಗೆ.
ನಾನು ನೀರು ಕುಡಿತೀನಲ್ಲ ಈಗ ಜಾಸ್ತಿ.
ಜಾಸ್ತಿ ನೀರು ಕುಡಿತಾಳೆ ಈಗ, ಹಂಗಾಗಿ ಕಡಿಮೆ ಆಗ್ಬಿಟ್ಟೈತೆ ನೋಡಿರಿ ಫುಲ್. ಇವತ್ತಂತೂ ಇದ್ದಿದ್ದೇ ಇಲ್ಲ ಆಲ್ಮೋಸ್ಟ್.
ಹೀಟ್ ಆಗಿತ್ತಲ್ಲ, ಅದಕ್ಕೆ ಹಚ್ಚಿಸ್ಕೊಂಡೆ.
ನಮ್ಮ ನಮಿತ ಹೇಳಕತ್ತಾಳ ಹೀಟಿಗೆ ಆಗೈತೆ ನಮಗೆಲ್ಲರಿಗೂ ನೆಗಡಿ ಅಂತಂದು.
ಯಾಕಂದ್ರೆ ಹಬ್ಬದ ಊಟ ತಿಂದೀವಲ್ಲ, ಅವೆಲ್ಲ ಹೀಟ್ ಅಲ್ಲ, ಅದಕ್ಕೆ.
ಅದಾಯಿತು, ವಾತಾವರಣ ನೋಡಿದಿಲ್ಲ ಹೆಂಗೈತೆ ಹೊರಗೆ. ಹೋಗಿ ಮಾಡ್ಕೊಂಬಾ.
ಫ್ರೆಂಡ್ಸ್ ನೋಡ್ರಿ ಹೆಂಗೆ ಮಾಡಾಕತ್ತಾರ ನೋಡ್ರಿ. ಭಾಳ ಸಂಪನ್ನ ಥರ ಆಡ್ತಿರ್ತಾನೆ ನೋಡ್ರಿ, ಈಗ ಹೆಂಗೆ ಆಡ್ತಾನೆ ನೋಡ್ರಿ.
ನಿನಗೇನು ಮಾಡೈತಿ?
ಅಯ್ಯ ನೋಡ್ರಿ, ನಮ್ಮ ನಮಿತಾನು ತಲೆ ಸ್ನಾನ ಆಯಿತು. ಎಣ್ಣೆ ಹಾಕಿದ್ನೆಲ್ಲ, ಹಾಕಿದ್ದು ತಲೆ ಸ್ನಾನ ಆಯಿತು. ನಾನು ಕಲರ್ ಹಾಕ್ಕೊಂಡಿದ್ದೆ, ನಂದು ಕೂಡ ತಲೆ ಸ್ನಾನ ಆಯಿತು.
ತೋರ್ಸಿಲ್ ತಲೆನ.
ಹೊಟ್ಟಿಲ್ಲ ಹೊಟ್ಟಿಲ್ಲ. ಅಲ್ಲಿ ನೋಡ್ರಿ, ನಮ್ಮ ನಮ್ಮ ಗುಬ್ಬ ನೋಡ್ರಿ ಹೆಂಗೆ ಕುಂತ. ಹಾಕಿದ್ದು ತಲೆ ಸ್ನಾನ ಆಯಿತು, ಎಲ್ಲ ಆಯಿತು. ಈಗ ಇಲ್ಲಿ ನೋಡ್ರಿ, ರಾಶಿಗಟ್ಟಲೆ ಬಟ್ಟೆ ಅದಾವು ಇಲ್ಲೇ ಪುಟ್ಟ್ಯಾಗ. ಇವನ್ನೆಲ್ಲ ಮಡಚಿ ಜೋಡಿಸ್ಕೊಂಡು ಇಟ್ಕೋಬೇಕು.
ಮಡ್ಚಾಕ. ಹೋಗಪ್ಪ.
ಎಲ್ಲಿ?
ಅಯ್ಯಪ್ಪ,
ಗಮ್ ತಗೋಬರಕ.
ಹಾಂ,
ಜ್ವರ ಹಸ್ ಮಾಡಿ ಇಟ್ಟೆ ಹಾಕ, ಅದಕ್ಕೆ ಬಟ್ಟೆ ಮಾಡಿಸ್ತೀನಿ.
ಗಮ್. ಬರ್ತಾನ.
ನೋಡ್ರಿ ಗಂಡಗಕ್ಕೆ ಹೆಂಗೆ ಮಾತಾಡ್ತಾನೆ, ಬರ್ತಾನ ಹೋಗ್ತಾನ ಅಂತ ಹೇಳಿ.
ಹಂಗೆ ಮಾತಾಡ್ತೀನಿ ನಿನ್ನ ಮ್ಯಾಗಿಂತ್ರ. ರೆಸ್ಪೆಕ್ಟ್ ಕೊಟ್ರೆ ರೆಸ್ಪೆಕ್ಟ್ ತೊಗೊಳಂಗಿಲ್ಲ, ಅದಕ್ಕೆ. ಈಕೆ ಡ್ಯಾನ್ಸ್ ಮಾಡ್ತಾಳೆ. ಮಾಡೋ ಟೈಮ್ನಾಗ ಡ್ಯಾನ್ಸ್ ಮಾಡಲ್ಲ, ಕ್ಯಾಮ್ರಾ ಹಿಂದೆ ಡ್ಯಾನ್ಸ್ ಮಾಡ್ತಾಳೆ. ಚಂದಾಗೈತಿ, ಪರ್ಫೆಕ್ಟ್ ಆಗೈತಿ.
ಮುಂಚೆ.
ಎಸ್ ಸೈಜ್ ನೀರಾಗ ಹಾಕಿದ ಮೇಲೆ ಕರೆಕ್ಟ್ ಆಯ್ತು. ಒಟ್ಟ ಕಲರ್ ಹೋಗಲ್ಲ ನೋಡ್ರಿ. ಕೊಡ್ಬೋದು.
ಈಕಿದು ಕಲರ್
ಬಟ್ಟೆನ ಅಷ್ಟೊಂದು ದಪ್ಪ ಇಲ್ಲ, ಬಟ್ಟೆ ತೆಳ್ಳಗದಾವು, ಬಟ್ ಪರವಾಗಿಲ್ಲ. ತೀರ ಅಷ್ಟು ತೆಳ್ಳಗನೂ ಇಲ್ಲ, ತೀರ ಅಷ್ಟು ದಪ್ಪನೂ ಇಲ್ಲ. ಮನ್ಯಾಗ ಹಾಕ್ಕೊಳಕ, ಹೊರಗಡೆ ಹೋದಾಗ ಹಾಕ್ಕೊಳಕ್ಕೂ ಚಂದ ಅದ. ಕಲರ್ ಕಾಂಬಿನೇಷನ್ ಸೂಪರ್ ಅದಾವ. ಆಕಿವು ಎಮ್ ಸೈಜ್ ಅದಾವಲ್ಲ, ಹೋಗಿ ಎಕ್ಸ್ಚೇಂಜ್ ಮಾಡಿಸ್ಕೊಂಬರ್ತೀನಿ. ಎಮ್ ಸೈಜ್ ಹೋಗೋಕ್ಕಾಗವಲ್ದು ನೋಡ್ರಿ. ಆಲೇ ಒಂದು ವಾರ ಆತು ತೊಗೊಂಬಂದು. ತೋರ ಮಾತಾಡು, ಏನು ಕೇಳ.
ಅವನೇ ಏನ ಹೇಳಕ್ ಕುಂತಿದ್ಲಿ, ಅಜ್ಜಿ ಫೋನ್ ಹಚ್ಚಿದ್ಲು.
ಡ್ರೆಸ್ ಕಾಟನ್ ಅಂತ ಹೇಳಿ ಕೊಟ್ಟಾರ ಅವರು.
ಹ್ಞೂ.
ಅವನು ನೋಡಿದ್ರೆ ನನಗೆ ಅದು
ಪಚ್ಚಿ ಲುಂಗಿ.
ಏನು ಚಂದ ಮಾಡ್ತಾನ.
ನೋಡ್ರಿ ಮಕ, ನೋಡ್ರಿ ಮಕ.
ಅಯ್ಯ, ಅದನ್ನ ಹಾಕೊಂಡು ಬಿಟ್ಟೆನ್ ಡ್ರೆಸ್.
ಹ್ಞೂ.
ಚಂದ ಆಗೈತಿ, ಮಸ್ತ್ ಆಗೈತಿ ನೋಡಿ.
ಈಗ ಮತ್ತೆ ಮನ್ಯಾಗ ಮತ್ತೆ ಯೂಸ್ ಮಾಡೋದಂತಂದ್ರೆ ಮನ್ಯಾಗ ಯೂಸ್ ಮಾಡಂತಾಳೆ ಆಕಿ.
ಎಷ್ಟಕ್ಕೊಂದು ಅದಾವು. ನಮ್ಮ ಸಿಸ್ಟ್ರು 4 ಟಿ ಶರ್ಟ್ ತಂದು ಕೊಟ್ರು, ಅವು ಮೂಲ್ಯಾಗ ಬಿದ್ದಾವು.
ಹ್ಞೂ.
ಅವನ್ನೆಲ್ಲ ಹೊಸ ಹೊಸವು ಮ್ಯಾಗ ಇಟ್ಕೊಂಡು, ಹಳೆವು ತೆಗೆದಿಡು, ಯಾರಿಗ್ಯಾರು ಕೊಡ್ತೀನಿ, ಇಲ್ಲಿ ಬರ್ತಾರಲ್ಲ ಅವರು ಕೆಲ್ಸಕ್ಕೆ, ಅವ್ರು ತೊಗೊಂಡು ಹೋಗ್ತಾರ ಅಂದ್ರೆ ತೆಗೆದಿಡಕ್ಕೆ ತಯಾರಿಲ್ಲ.
ಐದು.
ದಸರಾ ರಜದಾಗೂ ತೆಗೆದಿಲ್ಲಲ್ಲ.
ಬ್ಯಾಸ್ರೋಗ.
ಅಲ್ಲಿ 3 ಹುಡುಗ್ಯಾರ ಅದಾರಂತ ಒಬ್ಬಾಕಿಗೆ. ಏನ ಕೊಡ್ರಿ ತೊಗೊಂಡು ಹೋಗ್ತೀನಿ ಅಂತಂದು ಎಷ್ಟು ಚಂದ ಚಂದ ಡ್ರೆಸ್ ಕೊಟ್ಟಿನಿ ಗೊತ್ತಾ ನೀನು?
ಹ್ಞೂ.
ಎಲ್ಲ ಕಾಸ್ಟ್ಲಿ ಡ್ರೆಸ್ ಉಟ್ಕೊಳ್ಳಿಲ್ಲ ಬಿಡಲಿಲ್ಲ ಅವರು.
ಟೈಟ್ ಆತು.
ಟೈಟ್ ಹಾಕೋ ಮತ್ತು ಹಂಗೆ ಇಟ್ಟಿಟ್ಟು ನೀವು ಭಾಳ ದಪ್ಪ ಆಗಿಬಿಟ್ರಿ ಪಾಪ.
ಮತ್ತು ಅವು ಹೆಂಗೆ ಟೈಟ್ ಆದವು? ಹ್ಞೂ.
ಹೈಟ್ ಆಗಿರಿ ಅಷ್ಟೇ.
ಹ್ಞೂ.
ತೊಗೊಂಡು ಭಾಳ ದಿನ ಆತಲ್ಲ ಅವು.
ಹ್ಞೂ.
ಕೆಮ್ಮು ಭಾಳ ಬಂತು ಬಿಡು ನಮ್ಮ ನವಕ್ಕಂಗ. ಇದು ವೇಳ ನೋಡಿ ಹೆಂಗೈತಿ. ಹ್ಞೂ.
ಸೊಳ್ಳೆ ಪರ್ದೆ ಹಾಕೊಂಡು.
ಅದು ಇದು ಸೇಮ್ ಬಟ್ಟೆ, ಸುಮ್ಮನೆ ಹಂಗ ಸೈಡಿಗೆ ಹಾಕೊಂಡವು ಇವು. ಏನ ಯಾವ್ದ ಬೊನಾನ್ಸ ಏನ ಯಾವ್ದ ಅಂತಾರವ ಇವಕ್ಕೆ. ಇಂಥವು ಈ ಥರ ಬಟ್ಟೆ ತೊಗೊಳ್ಳೇಬಾರ್ದು. ಕಾಟನ್ ರೇಯಾನು ಬೆಸ್ಟ್. ಅಂಥವು ಶೆಕಿ. ಸೌಂಡ್ ಹೆಂಗೆ ಬರ್ತೈತೆ ನೋಡಿ, ಹೆಂಗೆ ಬಿಡಾಡ್ತೀನಿ ಹಂಗೆ ಸೌಂಡ್ ಬರ್ತೈತೆ ಅದು.
ಪಾಪ ಅಂತ ಸ್ವಲ್ಪ.
ಇದು ಒಂಥರ ಸೀರೆ ಇದ್ದಂಗೆ ಐತಿ.
ಹ್ಞೂ, ನಮ್ಮ ನವೇ ಯಾಕೆ ಹೊಡ್ಕೊಳಕ್ ಹೋದ್ಲು ನೋಡ್ರಿ ಫ್ರೆಂಡ್ಸ್.
ಹಾಂ, ದೊಡ್ಡ ಮಳ್ಳಿ ನೀನು, ಮಳ್ಳಿ
ಜೋರಾಗಿ ಮಾತಾಡ ಹಂಗೆ. ಹ್ಞೂ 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 ಹ್ಞೂ.
ಮಳ್ಳಂತಾರ.
ಅಲ್ಲೇ ಹ್ಞೂ ಹ್ಞೂ ಹ್ಞೂ.
ನಮಗೇನು ಕೆಲಸ ಹೊಲ್ದಪ್ಪ, ಮಾತಾಡಪ್ಪ.
ಹೇಳದ ಗಗ.
ಆ.
ಮಾತಾಡಕ್ ಬರಲ್ಲ ಬಿಡ ಪಾಪ.
ಅಯ್ಯಯ್ಯ ಪಾಪ.
ಹ್ಞೂ ಹಾಂ ಅನ್ನಕ್ಕ ಬರೋದಿಲ್ಲ, ಇನ್ನು ಮಾತಾಡ್ಬಿಡ್ತಾನೆ.
ಹೌದು ಹೌದು.
ಅದೇ ಕ್ಯಾಮ್ರಾ ಆಫ್ ಮಾಡು.
How how.
ತಲೆ ಸಿಟ್ಟಂದು ಹೋಗ್ಬಿಡ್ಬೇಕು, ಹಂಗೆ ಮಾತಾಡ್ತಾನೆ.
ಹ್ಞೂ, ತಲೆ ಚಿಟ್ಟು ಅನಿಸ್ಬಿಟ್ಟಿರ್ತೀನಿ.
ಅಯ್ಯ ತಗೋ,
ಹೊರಗಿನವ್ರು
ಬಂದ ಅಪ್ಪಿ.
ಯಾರ ಸಿಕ್ಕ್ರೆ ಸಾಕು ಮಾತಾಡಕ.
ಹೊರಗಿನವ್ರದ್ದು ಎಲ್ಲಾರ್ದು ಕೇಳಿಸ್ಕೊಂತಿ, ಮನ್ಯಾಗ ಗಂಡಂದು ಕೇಳಿಸ್ಕೊಳ್ಳೋದಿಲ್ಲ ನೀನು, ಆಗುದಿಲ್ಲ.
ಹೊರಗಿನವ್ರದ್ದು ಏನು ಕೇಳಿಸ್ಕೊಂತೀನಪ್ಪ?
ಏನು?
ಹೊರಗೆ.
ಹೊರಗಿನವ್ರದ್ದು ಯಾರು ಕೇಳಿಸ್ಕೊಂಡಿನಿ ಹೇಳು.
ಎಲ್ಲಾರ್ದು ಕೇಳಿಸ್ಕೊಂತಿ.
ಎಲ್ಲಾರ್ದು ಯಾರ್ದು ಹೇಳು, ಇಂಥವ್ರದ್ದು ಅಂತ ಹೇಳು.
ಎಲ್ಲಾರ್ದು. ಎಲ್ಲಾರ್ದು.
ಸ್ಟಾರ್ಟ್ ಆಗ್ತೀವಿ.
ಎಲ್ಲರಂದ್ರೆ ಯಾರು?
ಎಲ್ಲಾರ್ದು. ಮನ್ಯಾಗ ಗಂಡ ಮಾತಾಡಕಂತಾನ ಅಂತ ಆಕಿಗೆ.
ಹೌದು, ಮೊನ್ನೆ ನೋಡಿದಿಲ್ಲ ನಮ್ಮಿ, ನಿಮ್ಮ ಫ್ರೆಂಡ್ ಪೇರೆಂಟ್ಸ್ ಬಂದಿದ್ರಲ್ಲ,
ಮುಗೀತು.
ಗ್ರೀಷ್ಮ.
ಅವರಲ್ಲ, ನಾಗರಾಜ್ ಅಲ್ಲ, ಅಪ್ಪ ಅಮ್ಮ.
ನಾಗರಾಜ್. ಹಾಂ ಹಾಂ.
ಅವ ನನ್ನ ದೋಸ್ತ, ಮಾತಾಡ್ತೀವಿ.
ದೋಸ್ತ ಆದ್ರೆ ಹೋಗಾರ್ನ ಹಿಡ್ಕೊಂಡು ಕುಂತಿದ್ದಿ ನೀನು. ಹೋಗಿ, ನಾವು ಹೋಗ್ಬೇಕಾಗಿತ್ತು, ಟೈಮ್ ಆಗಿತ್ತು ಹಬ್ಬದ ಶಾಪಿಂಗು.
ಏ, ಅವ್ರು ಇಲ್ಲಿ ಮಟ್ಟ ಬರ್ತಾರ, ಅವ್ರು ಇದು ಏನಕ್ಕೆ ಮನಿದು
ಪಾಪ ಅವರು ಆಟೋ ಮಾಡ್ಕೊಂಡು ಹೋದರು, ನಡ್ಕೊತ ಹೋಗೋರು. ಅವ್ರಿಗೆ ಆಟೋಕ್ಕೆ ದುಡ್ಡು ಬಡಿಯಂಗೆ ಮಾಡಿದೆ.
ಅವನು ಮನೆ ನೋಡ್ಬೇಕಂತಂದ ಕರೆದೆ ಬಾಪ ಅಂತ.
ಹ್ಞೂ, ನೋಡಿದ್ರಾ? ಚಾ ಕುಡಿದ್ರಾ?
ಹಾಂ, ಕಳಿಸಿದೆ.
ಕಳ್ಸಿದೆ ನೀನು?
ಹ್ಞೂ.
ಅಯ್ಯ, ಇಲ್ಲ ಬರುತ್ತೆ ಪುರಾಣ ಪುರಾಣ ಮಾತಾಡ್ಕೊಂಡು ಕೂತ್ಕೊಂಡೆ.
ಏ, ಚಾ ಕುಡಿಸಿ ಕಳಿಸ್ತಿಲ್ಲ ನಮಿತ? ಚಾ ಆಗೋ ಮಟ್ಟ ಏನು ಮಾಡ್ಬೇಕು?
ನನಗೇನು ಗೊತ್ತಿಲ್ಲ ಫ್ರೆಂಡ್ಸ್, ಅವತ್ತು ನಾನು ಮಕ್ಕೊಳಕ್ಕೆ ಹೋಗಿದ್ದೆ.
ಚಾ ಆಗೋ ಮಟ್ಟ.
ನಮ್ಮ ಎರಡು ಕಡೆ ಹೋಗಲ್ಲ, ಏನು ಗೊತ್ತಿಲ್ಲ ಅಂತ ಸುಮ್ಮನೆ ಆಗ್ಬಿಡ್ತಾಳ.
ಅಷ್ಟೇ.
ಕಾಸು ಕೊಟ್ಲಕ್ಕಿ ಚಹಾ ಕುಡಿಯೋ ಮಟ್ಟ ಮಾತಾಡಿದ್ವಿ. ಆಮೇಲೆ ಅವ್ರ ಪಾಡಿಗೆ ಅವ್ರು ಹೋದ್ರು, ನಮ್ಮ ಪಾಡಿಗೆ ನಾವು ಹೋದ್ವಿ.
ನೋಡಿರಿ ಫ್ರೆಂಡ್ಸು, ಬಟ್ಟೆ ಮಡ್ಚಾಕತ್ತಿದ್ದೆ. ಹಾಗೆ ಇಬ್ಬರು ಮಾತಾಡ್ಕೊಂಡು ಕುಂತಿದ್ವಿ. ನಮ್ಮ ಮನೆಯವರು, ನಾನು, ನಮಿತಾ, ನವ್ಯ, ನಾಲ್ಕು ಮಂದಿ ಹಂಗೆ ತಮಾಷೆ ಮಾಡ್ಕೊತ ಮಾತಾಡಕತ್ತಿದ್ವಿ ಫ್ರೆಂಡ್ಸ್. ಹಾಗೆ ಸಣ್ಣ ಪುಟ್ಟ ತಮಾಷೆ ಮಾಡ್ಕೊಂಡು ಕುಂತಿರ್ತೀವಿ. ಆಮೇಲೆ ಏನಪ್ಪ ಅಂತಂದ್ರೆ, ನಿನ್ನೆ ವಿಡಿಯೋ ಹಾಕಿದ್ದಿಲ್ಲ, ಮೊನ್ನೆ ಸಂಡೇ ವಿಡಿಯೋ ಹಾಕಿದ್ದೆ ಫ್ರೆಂಡ್ಸ್. ಅದಕ್ಕೊಂದು 2000 ವ್ಯೂಸ್ ಬಂದವು. ಜನರು ಹೆಂಗಪ್ಪ ಅಂತಂದರೆ, ತಮ್ನೇಲು ಟೈಟಲ್ ನೋಡಿಬಿಟ್ಟು ವಿಡಿಯೋ ನೋಡ್ತಾರೆ ಹೊರತು ಅದ್ರ ಒಳಗಡೆ ಇದು ಕಂಟೆಂಟ್ ಏನೈತಿ ಏನಿಲ್ಲ ಅದನ್ನು ಒಟ್ಟು ನೋಡೋಂಗಿಲ್ಲ. ಡೈಲಿ ನಾವು ನಾರ್ಮಲಾಗಿ ತಮ್ನೇಲು ಮತ್ತು ಟೈಟಲ್ ಹಾಕಿದಾಗ ಏನಾದರೂ ಒಂದು ಸ್ಪೆಷಲ್ಲಾಗಿ ತಮ್ನೇಲು ಹಾಕಿದ್ವಿ ಅಂದ್ರೆ ನೋಡ್ತಾರೆ. ಬಟ್ ಅದೇ ರೀತಿಯೇ ದಿನಾಲೂ ಮಾಡೋಕ್ಕಾಗಂಗಿಲ್ಲ ನೋಡಿರಿ. ಹಂಗಾಗಿ ಆಮೇಲೆ ನಂದು ಪೇಮೆಂಟ್ ಬಂದಿದ್ದಕ್ಕೆ ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿಬಿಟ್ಟು ವಿಶ್ ಮಾಡಿದ್ರಿ. ತುಂಬ ಜನ ಖುಷಿ ಪಟ್ರಿ. ನನಗಿಂತ ನಿಮಗೂ ಕೂಡ ಖುಷಿ ಆಗೈತೆ ಅನ್ನೋದು ಗೊತ್ತಾಯಿತು ನನಗೆ. ಭಾಳ ಖುಷಿ ಪಟ್ರಿ ನೀವೆಲ್ಲರೂ, ತುಂಬ thanks. ಮತ್ತು ಕಮೆಂಟು ಕೂಡ ಹಾಕಿರಿ, ತುಂಬ ಜನ ಕಮೆಂಟ್ ಹಾಕಿದ್ರಿ. ನನಗೂ ತುಂಬ ಖುಷಿ ಆಯಿತು ನಿಮ್ಮ ಕಮೆಂಟ್ ನೋಡಿ. ನೋಡಿರಿ ಇಲ್ಲೇ <laughs> ನಮಿತಾ ಅವರಪ್ಪ ಇಬ್ಬರು ತಮಾಷೆ ಮಾಡಕತ್ತಾರ. ಹಿಂಗೆ ನೋಡ್ರಿ ತಮಾಷೆ ಮಾಡ್ತಿರ್ತಾರೆ. ಬಟ್ ವೀಡಿಯೋದಾಗ ಮಾತಾಡೋಕ್ಕಂದ್ರೆ ಆಗೋದಿಲ್ಲ ಒಂದೊಂದು ಟೈಮ್ನಾಗ. ಒಂದೊಂದು ಟೈಮ್ನಾಗ ಮಾತಾಡ್ತಿರ್ತಾರೆ, ಬಟ್ ನೀಟಾಗಿ ಮಾತಾಡೋಂಗಿಲ್ಲ. ಹಂಗೆ ನಮಿತಂದು ಅವ್ರ ಅಪ್ಪಂದು ತಮಾಷೆ ನಡೀತಾ ಇರ್ತಾವೆ ಮನ್ಯಾಗ. ಮೊನ್ನೆ ಒಬ್ರಿಗೆ ಕಮೆಂಟ್ ಹಾಕಿದ್ರು, ನಮಿತಾ ಅವ್ರ ಅಪ್ಪನ ಜೊತೆಗೆ ಭಾಳ ತಮಾಷೆ ಆಗಿರ್ತಾಳೆ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ರಿ. ಸಂಡೇ ಅಲ್ವಾ, ಮನ್ಯಾಗ ಇದ್ದರು ಎಲ್ಲರೂ ಹೋಗ್ಬೇಕು ಅನ್ಕೊತೀವಿ. ಬಟ್ ಈ ಹೊರಗಡೆ ಚಳಿನೂ ಭಾಳ ಐತಿ ಫ್ರೆಂಡ್ಸ್, ಹಂಗಾಗಿ ಎಲ್ಲಿ ಹೋಗೋಕ್ಕೂ ಮನ್ಸು ಆಗಂಗಿಲ್ಲ. ನೋಡಿರಿ ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ಇವತ್ತು ಅನ್ನ ಸಾರು ಇಬ್ರಿಗೆ ಹಾಕ್ಕೊಂಬಂದೀನಿ. ಜಾಸ್ತಿ ಐತೆ ಅನ್ಕೋಬೇಡ್ರಿ, ನವ್ಯಾಗ ನನಗೆ ಇಬ್ರಿಗೆ ಹಾಕ್ಕೊಂಬಂದೀನಿ. ಅನ್ನ ಸಾರು ಮೊಟ್ಟೆ ಮೊಟ್ಟೆ ಮೊಟ್ಟೆ. ಹ್ಞೂ ಆ ಆ ಮಾಡು. ಅಯ್ಯ ಹಾಂ ಅಯ್ಯೋ ನೋಡ್ರಿ, ಹಿಂಗೆ ನೋಡ್ರಿ, ನೆಗಡಿ ಜ್ವರ ಬಂತಂದ್ರೆ ತಿನ್ನೋದೇ ಇಲ್ಲ. ಹ್ಞೂ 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 ಬಾಯಿ ತೆಗಿಯೋಕೆ ಎಷ್ಟೊತ್ತು ಮಾಡ್ತಾವಳ್ರಿ. ಕುಂದ್ರಬೇಕು ನಾನು ಒಂದು ತಾಸು ಈಗ. ಓ ನೀನಲ್ಲ ಬಿಡು, ನೀನಲ್ಲ, ನಮಿತಾ. ನಮಿತಾ ಆಕೆ ಹಂಗೆ ಮಾಡೋದು.
ಬಟ್ಟೆ ಎಲ್ಲ ಮಡಚಿಟ್ಟೆ. ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡಿದೆ. ಅನ್ನ ಆಮ್ಲೆಟ್ ಹಾಕಿ ಕೊಡಾಕತ್ತಾರೆ ನಮ್ಮ ಮನೆಯವರು. ಅದಕ್ಕೆ ನನಗೂ ಹೊಟ್ಟೆ ಹಸಿತು, ನವ್ಯಾಗನು ಹೊಟ್ಟೆ ಹಸ್ತಿರ್ತೈತೆ ಅಂತ ಹೇಳಿ ಹಾಕ್ಕೊಂಬಂದೀನಿ. ಊಟ ಮಾಡ್ತೀನಿ. ಊಟ ಮಾಡಿ ಆಕಿಗೆ ಉಣಿಸಿ ನಾನು ಉಣ್ತೀನಿ. ನಮಿತಾಗ ಇನ್ನೂ ಆಕಿಗೆ ಎಗ್ ಫ್ರೈ ಮಾಡಬೇಕು. ಅದಕ್ಕೆ ಆಮ್ಲೆಟ್ ಹಾಕಿ ಆಕಿಗೆ ಎಗ್ ಫ್ರೈ ಮಾಡಿಕೊಡ್ತಾರೆ, ಆಕಿ ತಿಂತಾಳೆ. ಆಮೇಲೆ ಬಿಸಿ ಐತಿ ಫ್ರೆಂಡ್ಸ್, ಎರಡೂ ಬಿಸಿ ಅನ್ನ ಸಾರು. ಉಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡಿರಿ ಫ್ರೆಂಡ್ಸು, ರಾತ್ರಿ ಅಷ್ಟು ವೀಡಿಯೋ ಮಾಡಿಕೊಂಡೆ, ಮತ್ತು ಕಂಟಿನ್ಯೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಮತ್ತು ಬೆಳಿಗ್ಗೆ ಎದ್ದಕ್ಕಿನ ಬೇಗ ಎದ್ಬಿಟ್ಟಿದ್ದೆ. ನಮ್ಮ ನವ್ಯ ಅಂತೂ 4 ಗಂಟೆಗನ ಎಬ್ಬಿಸ್ಬಿಡ್ತಾಳೆ ನನಗೆ. ದಿನಾಲು ಅದೊಂದು ರೂಢಿ ಮಾಡ್ಕೊಂಬಿಟ್ಟಾಳೆ. ಹುಷಾರಿಲ್ಲ ನೋಡಿರಿ, 4 ಗಂಟೆಗೆ ಎದ್ದು ಬಿಡ್ತಾಳೆ. ಎದ್ಬಿಟ್ಟು ಕೆಮ್ಮೋದು, ಒಳ್ಳಾಡೋದು ಈ ರೀತಿ ಮಾಡ್ತಾಳೆ. ಆಮೇಲೆ ಆಕಿಗೆ ಬಿಸಿನೀರು ಬೇರೆ ಬೇಕಾಗಿರುತ್ತೆ, ನೀರಡಿಕೆ ಆಗಿರ್ತೈತಿ, ಎದ್ದು ಬಿಟ್ಟಿರ್ತಾಳೆ. ಮತ್ತು ನಾನು ಆಕೆ ಎದ್ದಾಳೆ ಅಂತ ಹೇಳ್ಬಿಟ್ಟು ಎದ್ದು ಅಡುಗೆ ಮನೆಗೆ ಬಂದು ಬಿಸಿನೀರು ಕಾಸಿ ಆಕೆ ಕುಡಿಸಿದೆ. ಕುಡಿಸ್ಬಿಟ್ಟು ಹೊಳ್ಳಿ ಮನಗಿಸಿದ್ರೆ ಒಂದು 2 ದಿವಸ ಹೊಳ್ಳಿ ವಾಪಸ್ ಮಲ್ಕೊಂಡ್ಳು. ಬಟ್ ಸೋಮವಾರ ದಿವಸ ಅಂತೂ ಮಲಗಲೇ ಇಲ್ಲ. ಹಾಗಾಗಿ ಆಕೆ ಮಲಗಲಿಲ್ಲ ಅಂತೇಳ್ಬಿಟ್ಟು ನಾನು ಸುಮ್ಮನೆ ಟೈಮ್ ಪಾಸ್ ಮಾಡೋದೇನು ಅಂತೇಳ್ಬಿಟ್ಟು ಎದ್ದು ಬಂದು ಅಡುಗೆ ಮನ್ಯಾಗ ಗ್ಯಾಸ್ ಸ್ಟವ್ನ ಎಲ್ಲ ನೀಟಾಗಿ ಒರೆಸ್ಕೊಂಡೆ. ಒರೆಸ್ಕೊಂಬಿಟ್ಟು ಪಾತ್ರೆನ ಸಾಯಂಕಾಲ ತೊಳೆದಿಟ್ಟಿದ್ನಲ್ಲ ಹಿಂದಿನ ದಿವಸ, ಅವನ್ನೆಲ್ಲ ಜೋಡಿಸ್ಕೊಳಕತ್ತೀನಿ ಫ್ರೆಂಡ್ಸ್. ಅವನ್ನೆಲ್ಲ ಜೋಡಿಸ್ಕೊಂಬಿಟ್ರೆ ಮತ್ತು ಸಿಂಕ್ನ್ಯಾಗ ಒಂದು ಸ್ವಲ್ಪ ಇದ್ದು ಪಾತ್ರೆ, ಭಾಳ ಏನಿರಲಿಲ್ಲ. ನಾವಂತೂ ರಾತ್ರಿ ತೊಳೆಯಂಗಿಲ್ಲ ಫ್ರೆಂಡ್ಸು, ಪ್ರತಿ ಸಲ ಹೇಳೇ ಹೇಳ್ತೀನಿ, ರಾತ್ರಿ ತೊಳೆದು ಇಡೋಕ್ಕಾಗಂಗಿಲ್ಲ. ಹಾಗಾಗಿ ಬೆಳಿಗ್ಗೆನೇ ನಮ್ಮ ಮನೆಯವ್ರು ತೊಳೆದು ಕೊಡ್ತಾರಲ್ಲ, ನಾನು ಅವ್ರಿಗೆ ನಾನು ತೊಳಿತೀನಂದ್ರೂ ಬೇಡ ಅಂತಾರೆ. ರಾತ್ರಿ ನಾ ಎಲ್ಲ ಬೆಳಿಗ್ಗೆ ತೊಳೆದು ಕೊಡ್ತೀನಿ, ಮಕ್ಕೋ ಹೋಗಿ ನೀನು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ನೀವು ಆದರೂ ತೊಳೆದಿಡ್ರಿ, ಹೀಗೆಲ್ಲ ಸಿಂಕ್ನ್ಯಾಗ ಪಾತ್ರೆ ಇಡಬಾರ್ದು, ಜಿರಳೆ ಹಾಕೋ ಮತ್ತು ಮನೆಗೇನು ಒಳ್ಳೇದಲ್ಲ ಅಂತ ಹೇಳ್ತೀನಿ. ಆದ್ರೂ ಅವ್ರು ಕೇಳೋಂಗಿಲ್ಲ, ಬೆಳಿಗ್ಗೆನೇ ಎಲ್ಲ ತೊಳೆದು ಕೊಡ್ತೀನಿ ಹೋಗಂತ ಹೇಳ್ತಾರೆ. ಬಟ್ ಅವರು ಬೆಳಿಗ್ಗೆ ಬೇಗ ಎಬ್ಸಿದ್ರೂ ಏಳೋದಿಲ್ಲ ಒಂದೊಂದು ಟೈಮಲ್ಲಿ. ಒಂದೊಂದು ಟೈಮ್ನ್ಯಾಗ ಏನು ಎಬ್ಸೋದು ಬಿಡು ಅಂತ ಹೇಳ್ಬಿಟ್ಟು ನಾನೇ ತೊಳ್ಕೊಂಬಿಡ್ತೀನಿ ಕುಕ್ಕರ್. ಕುಕ್ಕರ್ದು ಏನಾದರೂ ರೈಸ್ ಮಾಡೋಕೆ, ರೈಸ್ ಬಾತು, ಪಲಾವು ಹಿಂಗೆ ಮಾಡೋಕೆ ಬೇಕೇ ಬೇಕು ನೋಡಿರಿ ಕುಕ್ಕರ್. ಕುಕ್ಕರ್ ಒಂದೇ ಆಗೈತಿ, ಅದನ್ನೇ ಒಂದು ತೊಳಿಬೇಕು, ಯೂಸ್ ಮಾಡ್ಕೋಬೇಕು, ತೊಳಿಬೇಕು, ಯೂಸ್ ಮಾಡಬೇಕು. ಇನ್ನೊಂದು ಐತಿ ಫ್ರೆಂಡ್ಸ್, ಇದು ಅಲ್ಯೂಮಿನಿಯಮ್ದು, ಅದು 7 ಲೀಟ್ರದ್ದು ಐತಿ, ಅದು ಭಾಳ ದೊಡ್ಡದಾಗುತ್ತೆ. ನಾವು ಎಲ್ಲರೂ ಸೇರಿದಾಗ ಅದನ್ನು ಯೂಸ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೆ ನಾನು. ಇದು 5 ಲೀಟ್ರದ್ದು ನಮ್ಗೆ 4 ಮಂದಿಗೆ ಕರೆಕ್ಟ್ ಆಗುತ್ತೆ ಫ್ರೆಂಡ್ಸು, 2 ಹೊತ್ತಿಗೆ. ಬೆಳಗ್ಗೆ ಅವರಿಬ್ಬರಿಗೆ ಬಾಕ್ಸಿಗೆ ಕೊಟ್ಟು ನಮ್ಮ ಮನೆಯವ್ರು ತಿಂದು, ನಮಿತಾ ಅಂತೂ ತಿಂದು ಹೋಗಂಗಿಲ್ಲ. ಒಂದು 2 ಟೈಮ್ಗೆ ಆಗ ಅಷ್ಟು ಬಾಕ್ಸಿಗೆ ಹಾಕಿರ್ತೀನಿ ನಾನು. ಬೆಳಗ್ಗೆ ಸ್ನ್ಯಾಕ್ಸಿಗೆ ಬಿಟ್ಟಾಗ ಒಂದು ಸ್ವಲ್ಪ ತಿನ್ಕೊತಾಳೆ, ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ ತಿನ್ಕೊಂಬಂದಿರ್ತಾಳೆ. ಇಲ್ಲಾಂದ್ರೆ ಒಂದೊಂದು ಟೈಮ್ನಾಗ ಹಂಗೆ ತಂದಿರ್ತಾಳೆ, ಅದನ್ನು ಮನೆಗೆ ಬಂದು ತಿಂತಾಳೆ ಫ್ರೆಂಡ್ಸ್.
ಮತ್ತು ಹಾಗಾಗಿ ಅದನ್ನೆಲ್ಲ ತೊಳ್ಕೊಂಡೆ. ತೊಳ್ಕೊಂಬಿಟ್ಟು ಅಕ್ಕಿ ಮತ್ತು ಬ್ಯಾಳಿನ ತೊಳೆದು ನೀರು ಹಾಕಿಟ್ಟಿನಿ. ನಾನು ತರಕಾರಿ ಹೆಚ್ಕೊಳ್ಳೋದ್ರೊಳಗೆ ಅವು ನೆನಿತಾವು ಅಂತೇಳ್ಬಿಟ್ಟು ಫಸ್ಟ್ ತೊಳೆದು ನೀರು ಹಾಕಿಟ್ಬಿಡ್ತೀನಿ, ನೆನೆದು ಬಿಡ್ತಾವೆ. ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ ಎಲ್ಲನೂ ಹೆಚ್ಚಿ ನಾನು ಅದಕ್ಕೆ ಹಾಕೋದ್ರೊಳಗೆ ಅವು ನೆನಿತಾವು. ನೆನೆದ ಮೇಲೆ ಕೂಗಿಸ್ಕೊಂಡ್ವಿ ಅಂದ್ರೆ ನೀಟಾಗಿ ಬೆಂದಿರ್ತಾವೆ ಬ್ಯಾಳಿ ಮತ್ತು ಅಕ್ಕಿ. ಈಗ ನೋಡಿರಿ, ನಾನೇನು ರೆಸಿಪಿ ಶೇರ್ ಮಾಡಲಿಲ್ಲ, ತುಂಬ ಸತಿ ಶೇರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಒಮ್ಮಕ್ಳೇ ನಮಿತಾ ಸ್ಕೂಲಿಗೆ ಹೋದ್ಲು, ಆಕಿ ಹೋದ್ಲು. ಆಕಿ ಹೋದ್ಮೇಲೆ ಇನ್ನು ಇಷ್ಟು ಉಳ್ದೈತಿ. ಇನ್ನು ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಹಾಕಿಲ್ಲ. ಸ್ವಲ್ಪ ಆಯ್ತು ಇವತ್ತು ಬಿಸಿಬೇಳೆ ಬಾತು. ಯಾಕಂದ್ರೆ ಪ್ರತಿ ಸಲ ಜಾಸ್ತಿನೇ ಆಕ್ಕಿತ್ತು, ಈ ಸಲ ಕಡಿಮೆ ಯಾಕಾಯಿತು ಅಂದರೆ ಬೀನ್ಸು ಕಡಿಮೆ ಇದ್ವು, ತರಕಾರಿನೂ ಕಡಿಮೆ ಇತ್ತು. ಮತ್ತು ಇದು ಬಟಾಣಿ ಕಾಳು ನೆನೆಸಿಟ್ಟಿದ್ದು. ಎಷ್ಟೊಂದು ಬಟಾಣಿ ಕಾಳು ಫ್ರಿಜ್ನಾಗ ಇಟ್ಟಿದ್ದೆ ಫ್ರೆಂಡ್ಸ್. ಒಂದು ಡೇ ಫುಲ್ ಫ್ರಿಜ್ ಆಫ್ ಮಾಡಿಬಿಟ್ಟ ನಮ್ಮ ನಮಿತಾ. ಬಟ್ ಅದನ್ನು ಹೊಳ್ಳಿ ಆನ್ ಮಾಡೇ ಇಲ್ಲ. ಅದು ಒಂಥರ ಗೊರ್ರನ್ನ ಸೌಂಡ್ ಬರ್ತೈತಿ. ಆ ಸೌಂಡ್ ಬಂದ ಕೂಡಲೇ ಹೆದರ್ಕೊಂಡು ಆಫ್ ಮಾಡಿಬಿಡ್ತಾಳೆ. ಅದು ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಆನ್ ಮಾಡ್ಕೊಂಬಿಟ್ಟಿದ್ರೆ ಆಗಿ ಹೋಕ್ಕಿತ್ತು. ಎಷ್ಟೊಂದು ಕಾಳು ಹಾಳಾಗಿ ಹೋಗ್ಬಿಟ್ಟವು. ಮತ್ತು ಕೊತ್ತಂಬರಿನೂ ಕೂಡ ಗ್ರೀನ್ ಕಲರ್ ಕೊತ್ತಂಬರಿ ಹೋಗಿ ಯೆಲ್ಲೋ ಕಲರ್ ಕೊತ್ತಂಬರಿ ಆಗಿಬಿಟ್ಟೈತಿ, ಎಷ್ಟೊಂದು ಕೆಟ್ಬಿಟ್ಟೈತಿ. ಏನು ಮಾಡೋದು ನೋಡಿರಿ, ಹಿಂಗೆ ಮಾಡ್ತಾಳೆ ಒಂದೊಂದು ಸಲ. ನಾನು ನೋಡೇ ಇಲ್ಲ ಅದನ್ನು. ನೋಡಿದ್ರೆ ನಾನು ಇಲ್ಲೇ.
15 ರಾಜ್ಯಗಳಲ್ಲಿ ವೋಟರ್ ಲಿಸ್ಟ್ ಪರಿಷ್ಕರಣೆ ಆದಲ್ಲಿ ಚುನಾವಣೆ ಪ್ರಕ್ರಿಯೆಯಲ್ಲಿ ಇದೊಂದು ಮಹತ್ವದ ಐತಿಹಾಸಿಕ ಕಾರ್ಯವಾಗಲಿದೆ.
ಕೈತಿ.
ಇಲ್ಲ ಇಲ್ಲ, ಇದು ಕರೆಕ್ಟ್, ಇದು ಮಾಡ್ತಾ ಇರೋದು. ಇನ್ನು ಎಷ್ಟು ದಿನ ಅಂತ?
ಬಾ ಬಾ ಬಾ.
ಪುಡ್ರ ಪುಡ್ರ ಕಲಿಸ್ಲಿಲ್ಲ.
ನೋಡ್ರಿ, ಇವಾಗ ನಮ್ಮ ಮನೆಯವರು ಕೂಡ ಸ್ನಾನ ಮಾಡ್ಕೊಂಬಂದು ನಾಷ್ಟ ಮಾಡಿ ಚಹಾ ಕುಡಿದು ಹೊಂಟಾರ. ಜೋಳನ ಬಂದಿಂದ ಹಾಕಿಸ್ಕೊಂಬರ್ತೀನಿ ಅಂತ ಹೇಳಿದರು. ಹಾಗೆ ಇವತ್ತಿನ ಲಾಗ್ನು ಕೂಡ ಇಷ್ಟೇ ಫ್ರೆಂಡ್ಸು. ನಿಮ್ಗೆ ಏನಾದರೂ ಇವತ್ತಿನ ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸು. ಜೋಳ ಎಷ್ಟು ಚಲೋ ಅದ ಫ್ರೆಂಡ್ಸು, ಬಟ್ ಹಿಟ್ಟನ್ನು ಸರಿಯಾಗಿ ಹಾಕಿ ಕೊಡೋಂಗಿಲ್ಲ ಇಲ್ಲಿ. ಇಷ್ಟೇ ಇವತ್ತಿನ ಲಾಗು. Thanks for watching. Bye friends.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.